Pastor, ಇವರ ಹೆಸರು ರಾಜಪ್ಪ ಅಂತ. ಇವರಿಗೆ ಕಾಲು ನೋವು ಮತ್ತೆ ಕಾಲು ಸ್ವೆಲ್ಲಿಂಗ್ ಬರುವುದು ಯಾವಾಗ್ಲೂ.
ಓಕೆ, ಕಾಲು ನೋವು ಮತ್ತು ಕಾಲು ಸ್ವೆಲ್ಲಿಂಗ.
ಹೌದು ಸರ್.
ನೋವುಂಟೆ ಕಾಲು, ಪಾದವ ಗಂಟ?
ಈಗ ಇಲ್ಲಿ ಇಲ್ಲಿ ಅಷ್ಟು
ಎರಡು ಒಂದು ಮಾತ್ರ?
ಎರಡು ಕಾಲು ಮತ್ತು ಎರಡು ಎರಡು ಕೈ.
ಎರಡು ಕಾಲು ಮತ್ತು ಪಾದ, ಕೈ ಕೂಡ. ಎಷ್ಟು ಸಮಯದಿಂದ ಮಾತ್ರೆ ತಗೊಂಡಿದ್ದೀರಾ?
ಹತ್ತು ವರ್ಷ ಮಾತ್ರೆ ತಗೊಂಡ್ರೆ ಆರಾಮಾಗಲ್ಲ, ಮಾತ್ರೆ ತಗೊಂತ ಇದ್ದೆ
ಆರಾಮ ಇಲ್ಲ. ಓಕೆ, ಎಲ್ಲಿಂದ ಬಂದದ್ದು ಹೇಳಿದ್ರಿ?
ಸೊರಬದಿಂದ.
ಸೊರಬದಿಂದ. ಯೇಸು ಗುಣ ಮಾಡ್ತಾ ನಂಬ್ತೀರಾ?
ಹಾಂ, ನಂಬ್ತದೆ.
ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನ ಪಾದಕ್ಕೆ ಬಂದಿದ್ದೇನೆ. ಸಹೋದರ ರಾಜಪ್ಪ ಅವರಿಗೆ ಪ್ರಾರ್ಥಿಸಿ ತಂದೆಯವರ ಮೇಲೆ ಕರುಣೆ ತೋರಿಸಬೇಕಾಗಿ ಕೇಳ್ಕೊಳ್ತಾನಪ್ಪ. ಕಾಲಿನ ಗಂಟುಗಳ ಮೇಲೂ, ಕಾಲುಗಳ ಪಾದಗಳ ಮೇಲೂ ಮಾತ್ರವಲ್ಲದೆ ಕೈ ಮತ್ತು ಕೈ ಗಂಟಿನ ಮೇಲಿರುವ ಆ ನೋವಿನಿಂದ ಪೂರ್ಣ ಬಿಡಿಸು. ಕಳೆದ ಹತ್ತು ವರ್ಷಗಳಿಂದ ಆ ನೋವನ್ನು ಅನುಭವಿಸ್ತಾ ಇದ್ದಾರೆ, ಔಷಧ ತಗೊಳ್ತಾ ಇದ್ದಾರೆ. ಆದ್ರೂ ಕೂಡ ಏನು ಸಮಸ್ಯೆ ಅವರಿಗೆ ಪರಿಹಾರ ಆಗಿಲ್ಲ ಕರ್ತನೆ. ಆದರೆ ಒಂದೇ ಕ್ಷಣದಲ್ಲಿ ಯೇಸುವೆ ನೀನು ಗುಣಪಡಿಸುವ ದೇವರು, ನೀನು ಜೀವಿಸುತ್ತಾ ಇದ್ದೆ, ಅದಕ್ಕಾಗಿ ಸ್ತೋತ್ರಪ್ಪ. ಇವರು ಮುಟ್ಟಿ ಗುಣಪಡಿಸಬೇಕೆಂಬುದ ಕರ್ತನೆ ಕೇಳ್ಕೊಳ್ತಾನೆ ಸ್ವಾಮಿ. ನಜರೇತನ ಯೇಸು ನಾಮದಲ್ಲಿ ರಾಜಪ್ಪ ಅವರ ಕೈಯ ಮೇಲೂ, ಕೈಯ ಗಂಟುಗಳ ಮೇಲೂ, ಕರ್ತನೆ ಕಾಲುಗಳ ಮೇಲೂ, ಕಾಲಿನ ಗಂಟುಗಳ ಮೇಲೂ ದೈವಿಕ ಸೌಖ್ಯ ಪ್ರಕಟ ಆಗಲಿ, ಸೌಖ್ಯ ಪ್ರಕಟ ಆಗಲಿ, ಜೀವ ಪ್ರಕಟ ಆಗಲಿ, ಆರೋಗ್ಯ ಪ್ರಕಟ ಆಗಲಿ. In the name of Jesus. ಕೈಯ ಮೊಣಗಂಟುಗಳ ಮೇಲೆ, ಪಾದಗಳ ಮೇಲೆ, ಅಂಕಲ್ಗಳ ಮೇಲೆ ದೈವಿಕ ಸೌಖ್ಯವನ್ನು ಯೇಸು ರಿಲೀಸ್ ಮಾಡ್ತಾ ಇದ್ದೇನೆ. ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದೇನೆ in the name of Jesus. ಈ ಕ್ಷಣದಿಂದ ಆ ನೋವು ಇರಕೂಡದು, ತಿರುಗಿ ಬರಕೂಡದು. blood ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾನೆ, ನರಗಳ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ, ಮಾಂಸ ಖಂಡಗಳ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾನೆ, ಎಲುಬುಗಳ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ, ಜಾಯಿಂಟ್ಗಳ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. In the name of Jesus. Holy Ghost fire, Holy Ghost ಪರಿಶುದ್ಧಾತ್ಮರೇ ಮುಟ್ಟು, ಪರಿಶುದ್ಧಾತ್ಮದೇವರ ಮುಟ್ಟಿ ಸೌಖ್ಯಪಡಿಸು in the name of Jesus. ರೋಗಾತ್ಮ ಶಕ್ತಿಯನ್ನು ಇವರ ಶರೀರದಿಂದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. Out in the name of Jesus. ಗಂಟನ್ನು ಬಿಟ್ಟು ಹೊರಗೆ ಬಾ ರೋಗಾತ್ಮ. ಕಾಲಿನ ಗಂಟುಗಳನ್ನು, ಕೈಯ ಗಂಟುಗಳನ್ನು, ಕಾಲಿನ ಪಾದಗಳನ್ನು, ನರಗಳನ್ನು, ಮಾಂಸಖಂಡ ಎಲುಬನ್ನು ಬಿಟ್ಟು ಹೊರಗೆ ಬಾ ರೋಗಾತ್ಮ. ಇವರು ಫ್ರೀ ಆಗಲಿ in the name of Jesus. ಯೇಸುನ ಬಾಸುನಗಳ ಮೂಲಕ ರಾಜಪ್ಪರ ಗುಣವಾದ, ಯೇಸುನ ಬಾಸುನಗಳ ಮೂಲಕ ರಾಜಪ್ಪನವರ ಗುಣವಾದ, ಯೇಸುನ ಬಾಸುನಗಳ ಮೂಲಕ ರಾಜಪ್ಪನವರ ಗುಣವಾದ. Free in the name of Jesus. ಈಗ ನೋಡಿ,
ಇದೆಲ್ಲ ಹೋಯ್ತು.
ಇದು ಐತಾ ಇಲ್ಲ?
ಹಾಂ, ಇದು
ಓಕೆ, ನಡ್ಕೊಂಡು ನಡಿ, ನಡೀರಿ. ಇಲ್ಲ ಅಲ್ಲ? ಓಕೆ. ಯೇಸುವೇ ನನಗೆ ಸೌಖ್ಯ ಕೊಟ್ಟದಕ್ಕಾಗಿ ನಿನಗೆ ಸ್ತೋತ್ರ.
ಯೇಸುವೆ ನನಗೆ ಸೌಖ್ಯ ಕೊಟ್ಟದಕ್ಕಾಗಿ ನಿನಗೆ ಸ್ತೋತ್ರ.
ನೀನೇ ಸೌಖ್ಯದಾಯಕನು.
ನೀನು ಸೌಖ್ಯ ಆದ.
ಆಮೇನ್.